ವಿಭಿನ್ನವಾಗಿ ಎಲ್ಲಿ ಇಡೀ ಇನ್ನೂ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ನಮ್ಮ ಚಿಕ್ಕನಾಯಿ ಕ್ಷೇತ್ರದಲ್ಲಿ ಅವರೆಲ್ಲೂ ಕೂಡ ಜನಪ್ರತಿನಿಧಿ ಶಾಸಕರು ನೋಡ್ಕೊಂಡು ಹೋಗ್ಬೇಕಾಗಿಲ್ಲ ಅಧಿಕಾರಿಗಳು ನೋಡ್ಕೊಂಡು ಹೋಗ್ಬೇಕಿಲ್ಲ ಒಂದೇ ವೇದಿಕೆಯಲ್ಲಿ ಎಲ್ಲ ಇಲಾಖೆ ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಸಿಗೋ ಮುಕ್ತ ಅವಕಾಶ ಇಲ್ಲಿ ಪಕ್ಷಾತೀತವಾಗಿ ಜಾತ್ಯಾತೀತವಾಗಿ ಮತ್ತು ಏನು ಮಧ್ಯವರ್ತಿಗಳ ಆವಳಿ ಇಲ್ಲದ ರೀತಿಯಲ್ಲಿ ಮತ್ತು ಲಂಚದ ಆಮೇಷ ಇಲ್ಲದ ರೀತಿಯಲ್ಲಿ ಮಾಡಬೇಕು ಅಂತಕ್ಕಂಥ ದೃಷ್ಟಿನಲ್ಲಿ ಎಲ್ಲ ಐವತ್ತೊಂದು ವಾರಗಳಿಂದ ಜನಸ್ಪಂದನ ಮಾಡಿದ್ದೀವಿ ನಮ್ಮ ಲೋಕಸಭಾ ಸದಸ್ಯರು ಕೂಡ ಅವರು ವಿಭಿನ್ನವಾಗಿ ಲೋಕಸಭಾ ಸದಸ್ಯರು ಯಾರು ಕೂಡ ಆ ಗ್ರಾಮಗಳು ಹೋಗಲಿಕ್ಕೆ ಸಾಧ್ಯ ಇಲ್ಲ ಅಂಥದ್ರಲ್ಲಿ ಅವರು ಒಂದು ಕೇಂದ್ರ ಸಚಿವರು ಕೂಡ ಆಗಿದ್ದು ಇವಾಗ ಎಲ್ಲ ಹೋಗಲಿಗೂ ಮಟ್ಟಕ್ಕೂ ಕೂಡ ನಾನು ತಲುಪಬೇಕು ಅಂತಕ್ಕಂಥ ಒಂದು ನಿರ್ಧಾರಕ್ಕೆ ಮಾಡಿದರೆ ಕಳೆದ ವಾರ ಎಲ್ಲ ಕೂಡ ಕಾರ್ಯಕ್ರಮಗಳು ಹಾಕ್ಕೊಂಡಿದ್ರು ಏನು ನಮ್ಮ ಮಾಜಿ ಪ್ರಧಾನಿಗಳ ನಿಧನಗಳಿಲ್ಲ ಎಲ್ಲೂ ಕೂಡ ಹೋಗ್ಲಿಕ್ಕೆ ಆಗಲಿಲ್ಲ ಒಂದನೇ ತಾರೀಕು ಕೂಡ ಶೋಕಾಚರಣೆ ಇರೋದ್ರಿಂದ ಅವರೆಲ್ಲರೂ ಕೂಡ ಹೋಗ್ಲಿಕ್ಕಾಗಿಲ್ಲ ಪ್ರಥಮವಾಗಿ ಚಿಕ್ಕನಾಡಿನಲ್ಲಿ ಕ್ಷೇತ್ರಗೊಂಡಿರ್ತಕ್ಕಂಥದ್ದು ಅದರಲ್ಲಿ ನಾವು ಫಸ್ಟ್ ಉಳಿಯಾಗಿ ಹೋಗೋದಕ್ಕೆ ಮುಂಚೆ ಇವತ್ತು ನಮ್ಮ ನಮ್ಮಲ್ಲಿರ್ತಕ್ಕಂಥ ಒಂದು ಗೋರ್ಮಕೋಣೆ ಜಲಾಶಯದಲ್ಲಿ ಅಲ್ಲಿ ಕಳೆದ ಕೆಲವು ದಿನಗಳಿಂದ ನಾಲ್ಕೈದು ಲಕ್ಷ ಮೀನು ಮರಿಗಳನ್ನ ನಾವು ಈಗಾಗಲೇ ಬಿಟ್ಟಿದ್ವಿ ಈ ನಾಳೆನೂ ಕೂಡ ಬೆಳಗ್ಗೆ ಒಂಬತ್ತು ಮುಕ್ಕಾಲಿಗೆ ನಾಲ್ಕು ಲಕ್ಷ ಮೀನು ಮರಿಗಳನ್ನ ಬೆಡ್ತಕ್ಕಂಥ ಕೆಲಸ ಅವರ ಸಮ್ಮುಖದಲ್ಲಿ ಆಗ್ತದೆ ಅದಾದಮೇಲೆ ಕಸಬೆಟ್ಟಿ ಅಂತ ಒಂದು ಕುಗ್ರಾಮ ಆ ಗ್ರಾಮಕ್ಕೆ ಸಂಪರ್ಕ ರಸ್ತೆ ಇಲ್ಲದೆ ಹಲವಾರು ಸಲ ಅವರು ಬೇಡಿಕೆ ನೆಟ್ಟಿದ್ದುಂಟು ಅದನ್ನು ಇವಾಗ ನಾಳೆ ಎರಡು ಕೋಟಿಗೆ ಅದು ಮಂಜೂರು ಕೂಡ ಆಗಿದೆ ಅದನ್ನು ನಾಳೆಯಿಂದ ಪ್ರಾರಂಭ ಕೂಡ ಅವ್ರ ಮುಖಾಂತರ ಮಾಡಿಸೋದಕ್ಕೆ ನಾ ನಾವು ಇದೊಂದು ಮಾಡ್ತಾ ಇದ್ದೀವಿ ನಂತರ ಕುಡಿಯಾದನಲ್ಲಿ ಹತ್ತುವರೆಗೆ ಜನಸ್ಪಂದನ ಕಾರ್ಯಕ್ರಮ ಅಲ್ಲಿ ಯಾರೇ ಬರಲಿ ಮುಖ್ಯವಾಗಿ ಅವರಿಗೆ ಏನ್ ಸಮಸ್ಯೆ ಇರ್ತದೆ ಆಲಿಸಿ ಅದಕ್ಕೆ ಎಲ್ಲಾ ಇಲಾಖೆಯವರು ಕೂಡ ಇರ್ತಾರೆ ಪರಿಹಾರ ಕಂಡುಕೊಳ್ಳುವಂತ ಕೆಲಸ ನಮ್ಮ ಕೇಂದ್ರ ಸಚಿವರು ಮಾಡ್ತಾ ಇದ್ದಾರೆ ಒಂದು ಏನು ಕ್ವಾರ್ಟರ್ಸ್ ಉದ್ಘಾಟನೆ ಆಗ್ಬೇಕಿದೆ ಅದು ತುಂಬಾ ದಿವಸದಿಂದ ಹೆಲ್ತ್ ಕ್ವಾರ್ಟರ್ಸ್ ಒಂದು ಕಟ್ಟಡ ಆಗಿದೆ ಅದನ್ನು ಕೂಡ ಉದ್ಘಾಟನೆ ಮಾಡಿ ಮತ್ತೆ ಎರಡೂವರೆಯಿಂದ ಮೂರು ಗಂಟೆಯಲ್ಲಿ ಕಂತಕೇರೂ ಕೂಡ ಜನಸ್ಪಂದನ ಮಾಡಿ ಎರಡು ಅಡ್ಡಿಯನ್ನು ಕೂಡ ಮಾಡ್ತಕ್ಕಂಥದ್ದು ಮುಂದೆ ಕೆಲವು ದಿನಗಳಲ್ಲಿ ಮತ್ತೆ ಎರಡು ಅಗ್ಗಿ ಹಾಕಿಕೊಡೋದು ಈ ಥರ ರೊಟೇಷನ್ ಸಿಸ್ಟಮಲ್ಲಿ ಎಲ್ಲ ಹೋಗಿ ಮಟ್ಟಕ್ಕೂ ಕೂಡ ಹೋಗಿ ಅಲ್ಲಿ ಜನಗಳ ಸಮಸ್ಯೆನ ಆಲಿಸಿ ಅಲ್ಲಿ ಪರಿಹಾರವನ್ನು ಕಂಡುಡ್ಕೊಳ್ಳೋ ನಿಟ್ಟಿನಲ್ಲಿ ಇವತ್ತು ನಮ್ಮ ಕೇಂದ್ರ ಸಚಿವರು ನಮ್ಮ ಲೋಕಸಭಾ ಸದಸ್ಯರಾದಂಥ ಸನ್ಮಾನ್ಯ ವಿ ಸೊಮ್ಮಣ್ಣ ಸಾಹೇಬರು ಆಗಮಿಸ್ತಾ ಇದ್ದಾರೆ ಎಲ್ಲ ಸಾರ್ವಜನಿಕರು ಉಡಿಯಾರು ಮತ್ತೆ ಉಡಿಯಾರು ಭಾಗದವರು ಮತ್ತು ತನಿಖೆರೆ ಭಾಗ್ದವರು ದಯಮಾಡಿ ನಿಮ್ಮ ಸಮಸ್ಯೆಗಳು ಕೂಡ ಅಲ್ಲಿ ಆಗಮಿಸಿ ಅದನ್ನು ಅಲ್ಲಿ ಪರಿಹಾರ ಕಂಡು ಇಟ್ಕೊಳ್ಳೋದಕ್ಕೆ ತಾವು ಮುಕ್ತವಾದ ಒಂದು ಬೇಯಕ್ಕೆ ಅದಾಗಿದೆ ದಯಮಾಡಿ ಬಳಸ್ಕೊಳ್ಳಿ ಅಂತಕ್ಕಂಥದ್ದು ನಾನು ವಿನಂತಿ ಮಾಡ್ಕೊಡ್ತಾ ಇದ್ದೀನಿ ಸ್ವಾಮಿನೇಶ್ರು ಕೂಡ ಈ ವರ್ಷ ಎಲ್ಲರೂ ಕೂಡ ಅವರವರ ಕೆಲಸದಲ್ಲಿ ಯಶಸ್ಸನ್ನು ಇರಲಿ ಮತ್ತು ಎಲ್ಲ ರೈತಾಪಿಗಳು ಕೂಡ ಸಮೃದ್ಧಿಯಾಗಿ ಬೆಳೆ ಮಳೆ ಬೆಳೆ ಆಗಿ ಎಲ್ಲರೂ ಚೆನ್ನಾಗಿರೋ ರೀತಿಯಲ್ಲಿ ಒಂದು ಭಗವಂತನಲ್ಲಿ ಪ್ರಾರ್ಥನೆ ಮಾಡುವ ರೀತಿಯಲ್ಲಿ ಮತ್ತು ಎಲ್ಲ ಸಾರ್ವಜನಿಕರು ಕೂಡ ನೆಮ್ಮದಿಯ ಒಂದು ಬದುಕು ಜೀವನವನ್ನು ನಡೆಸುವಂಥ ನಿಟ್ಟಿನಲ್ಲಿ ಮತ್ತು ಎಲ್ಲ ಕಾರ್ಯಗಳು ಕೂಡ ಯಶಸ್ವಿ ಆಗೋ ರೀತಿನಲ್ಲಿ ಕ್ಷೇತ್ರ ಮತ್ತು ನಾಡು ಸುಭಿಕ್ಷವಾದ ರೀತಿಯಲ್ಲಿ ಆಗಲಿ ಅಂತಕ್ಕಂಥದ್ದನ್ನು ಈ ವರ್ಷ ಎಲ್ರಿಗೂ ಕೂಡ ಶ್ರೇಯಸ್ಸು ಪ್ರಾರ್ಥನೆ ಕಂದಿಕೆರೆ ಪಂಚಾಯಿತಿ ಆಫೀಸಲ್ಲಿ ಜನಸಂಪರ್ಕ ಸಭೆ ನಡೆಸಿಕೊಟ್ಟಿದ್ದಾರೆ ಪೂರ್ವಭಾವಿಯಾಗಿ ಎಲ್ಲ ತಯಾರಿ ಆಗಿದೆ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳಿಗೂ ಅವ್ರಿಗೆ ಏನೇನು ಮೀಟಿಂಗ್ ಪ್ರತಿ ಮಾಡಿ ಹಂಚಿಕೆ ಮಾಡಿ ಆ ಥರ ಎಲ್ಲ ಪ್ರೋಟೋಕಾಲ್ಸ್ ಮಾಡ್ತಾ ಇದ್ದಾರೆ ನಾಳೆ ಜನಸ ಜನಗಳು ತಮ್ಮ ಅಹ್ವಾನ ಹೇಳ್ಕೊಳ್ಳೋಕ್ಕೆ ಒಂದು ಅವಕಾಶ ಇರೋದ್ರಿಂದ ಹೆಚ್ಚಿನದಾಗಿ ಬಂದು ಅವರವರ ಕುಂದುಕೊರತೆ ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡಿಗೆಯಲ್ಲಿ ಪ್ರತಿದಿನ ಜೀನಿ ಗಾಣದ ಎಣ್ಣೆ ಬಳಸಿ ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್ ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ